Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡದೆ ಹೋ ಮಾಡಬೇಡಿ. ಈ ವಿಡಿಯೋ ತುಂಬ ನಿಮಗೆ ಇಷ್ಟ ಆಗ್ಬೋದು. ಬೆಣ್ಣೆ ತರಿಸಿದ್ದೆ. ಬೆಣ್ಣೆ ನೋಡಿ, ಇದು ಕೆ ಜಿಗೆ ಒಂದು ಐವತ್ತು ಗ್ರಾಮ್ ಕಮ್ಮಿ ಇರಬೇಕಷ್ಟೇ. ಒಂದು ಕೆ ಜಿ ಹೆಂಗೆ ಅಂತ, ಕೆ ಜಿ ಬಂದುಬಿಟ್ಟು ಒಂದು ಆರುನೂರು ರೂಪಾಯಿ ಇದೆ ಬೆ ಎಮ್ಮೆ ತುಪ್ಪ. ಸೊ ಇದಕ್ಕೆ ಮುಕ್ಕಾಲು ಕೆ ಜಿ ಇರೋದ್ರಿಂದ ಐನೂರೈವತ್ತು ರೂಪಾಯಿ ಕೊಟ್ಟು ತಂದಿತ್ತು. ನಾನು ಹೀಗೆ ತರಿಸ್ಬಿಟ್ಟು ಗೊತ್ತಿರೋರ ಹತ್ರ ತರಿಸಿ ನಾನು ಮನೇಲೇ ಕಾಸ್ಕೊಂತೀನಿ, ಪ್ಯಾಕೆಟ್ ಎಲ್ಲ ತರೋಕ್ಕೆ ಹೋಗಲ್ಲ. ಸೊ ಇವಾಗ ಇದನ್ನು ಕಾಯಿಸ್ಬೇಕು. ಅದನ್ನು ಹೇಗೆ ಕಾಸ್ತೀನಿ ಏನು ಅಂತ ಹೇಳ್ಬಿಟ್ಟು ಇವ್ರ ಹತ್ರ ತೋರಿಸ್ತೀನಿ ನೋಡಿ.
ಬೆಣ್ಣೆ ಬೇಕು ಅಂತಂದರೆ ಒಂದು ತಿಂಗಳು ಮುಂಚೆ, ಇಲ್ಲಾಂದರೆ ಹದಿನೈದು ದಿವಸ ಮುಂಚೆಲೇ ಹೇಳಿರಬೇಕು. ಇಲ್ಲ ಅಂತಂದರೆ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ. ನಾವು ಮುಂಚೆಲೇ ಹೇಳೋದ್ರಿಂದ ಇನ್ನು ನಾವು ಹೇಳಿದ್ದೀವಂತಲ್ಲ ಎತ್ತಿಟ್ಟಿರ್ತಾರೆ. ಸೊ ಹಾಗೆ ನಾನು ಒಂದು ತಿಂಗಳು ಮುಂಚೆಲೇ ಹೇಳಿದ್ದೆ, ಆಂಟಿಗೆ ಹೇಳಿದ್ದೆ ನಾನು. ಅವರು ಯಾವಾಗಲೂ ತರಿಸ್ತಿರ್ತಾರೆ. ಸೊ ಆಂಟಿ ನೀವು ತಂದಾಗ ನನಗೂ ತಂದು ಕೊಡಿ ಅಂತ ಹೇಳಿದ್ದೆ. ಇನ್ನು ಅವರು ಇವು ತರೋಕ್ಕೆ ಹೋಗಿದ್ದರು, ಆವಾಗ ನನಗೂ ತಂದು ಕೊಟ್ಟರು. ಒಂದು ಕೆ ಜಿ ಹೇಳಿದ್ದೆ, ಬಟ್ ಅವ್ರ ಹತ್ರ ಇರಲಿಲ್ವಂತೆ ಒಂದು ಕೆ ಜಿ. ಸೊ ಹಾಗಾಗಿ ಒಂದು ಐವತ್ತು ಗ್ರಾಮ ನೂರು ಗ್ರಾಮ ಕಮ್ಮಿ ಕೊಟ್ಟು ಕಳಿಸಿದ್ದಾರೆ. ಮುಕ್ಕಾಲು ಕೆ ಜಿ ಇರಬೇಕು. ಇದನ್ನು ತಂದಿದ ತಕ್ಷಣ ನಾನು ತಣ್ಣೀರಲ್ಲಿ ಹಾಕಿ ಒಂದು ಎರಡು ಮೂರು ಸಲ ನೀಟಾಗಿ ತೊಳಿತೀನಿ. ನೀಟಾಗಿ ಎರಡು ಸತಿ ಇಸ್ಕಿ ಇಸ್ಕಿ ತೊಳೆದ್ರೆ ತೊಳೆಯೋದ್ರಿಂದ ಏನಾನ ಡಸ್ಟು ಇಲ್ಲಾಂದರೆ ಏನಾನ ಇದ್ದರೆ ಹೋಗ್ಬಿಡುತ್ತೆ. ಹಾಗೆ ತಂದಿದ ತಕ್ಷಣ ಮಾಡೋಕ್ಕೋಗಲ್ಲ, ಈ ಥರ ತಣ್ಣೀರಾಗಿ ತೊಳಿತೀನಿ. ತೊಳೆದ್ಬಿಟ್ಟು ನೀಟಾಗಿ ನೀರು ಒಂದು ಡ್ರಾಪ್ ನೀರಿಲ್ದಂಗೆ ನೀಟಾಗಿ ಬಸ್ಕೋಬೇಕು. ಆವಾಗಲೇ ತುಪ್ಪ ಕಾಸೋಕ್ಕಾಗುತ್ತೆ. ಇಲ್ಲಾಂದರೆ ಚಟ್ಪಟ್ ಅಂತ ಹೊಡಿತಿರುತ್ತೆ ನೋಡಿ, ನೀರೇನಾನ ಒಂದು ಡ್ರಾಪ್ ಇದ್ರೂ. ನೀಟಾಗಿ ತೊಳೆದಿದ್ದು ಆಗಿದೆ. ಇವಾಗ ನಾನು ಕಾಯಕ್ಕೆ ಇಡ್ತೀನಿ. ಇದು ಏನು ಅಂತಂದರೆ ಹೈ ಫ್ಲೇಮಾಗಿ ಇಕ್ಕಿ ನಾವು ಕಾಸಕ್ಕೆ ಹೋದರೆ ಉಕ್ಕ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕೊಂಡು ದೊಡ್ಡ ತಪ್ಪಲೆಲೇ ಇಕ್ಕಬೇಕು. ಚಿಕ್ಕ ಚಿಕ್ಕ ತಪ್ಪಲೆಲ್ಲ ಕಾಸಕ್ಕೆ ಹೋಗಬೇಡಿ, ಬೇಗ ಉಕ್ಕುತ್ತೆ, ವೇಸ್ಟ್ ಆಗೋಗುತ್ತೆ ನಾವು ಎಷ್ಟೇ ಇದು ಮಾಡೋಕ್ಕೋದ್ರೂ. ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ದೊಡ್ಡ ತಪ್ಪಲೆಯಲ್ಲಿ ಹಾಕಿ ಕಾಸಿದ್ರೆ ಉಕ್ಕಲ್ಲ.
ನೋಡಿ, ಇವಾಗ ಮೆಲ್ಟ್ ಆಗ್ತಾ ಬರ್ತಾ ಐತೆ ನಿಧಾನಕ್ಕೆ. ಸೊ ಬೆಣ್ಣೆ ಕ ಪೂರ್ತಿಯಾಗಿ ಕರ್ಗೋವರೆಗೂ ನಾನು ಸ್ಪೂನ್ ಆಗಲಿ ಸೌಟಾಗಲಿ ಅದೇ ಕಾರಣಕ್ಕೂ ಟಚ್ ಮಾಡೋಕ್ಕೋಗಲ್ಲ, ತಿರುಗ್ಸೋಕ್ಕೂ ಹೋಗಲ್ಲ. ಸೊ ಹಾಗೆ ಬಿಟ್ಬಿಡ್ತೀನಿ. ನೋಡಿ, ಇವಾಗ ನಿಧಾನಕ್ಕೆಲ್ಲ ಮೆಲ್ಟ್ ಆಗೋಗಿದೆ. ಇವಾಗ ಉಕ್ತೈತೆ ನೋಡಿ, ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಅಲ್ಲಿಗೂ ಉಕ್ತೈತೆ. ಇವಾಗ ಫ್ಲೇಮನ್ನು ತುಂಬ ಕಮ್ಮಿ ಮಾಡ್ಕೊಂಡು ಹೋಗ್ತೀನಿ, ಲೋ ಫ್ಲೇಮಲ್ಲಿ ಇಟ್ಕೊಬಿಡ್ತೀನಿ. ಇವಾಗ ನೋಡಿ ಫುಲ್ ಕರ್ಗಿದೆಯಲ್ಲ. ಇವಾಗ ಒಂದು ಸೌಟ ತಗೊಂಡಾಗಲಿ ಸ್ಪೂನಾಗಲಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಕುದೀತಿರಲಿ, ಅಷ್ಟೊತ್ತಿಗೆ ನಾನು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ, ಹಾಗೆ ಒಂದೆರಡು ಮೆಂತೆ, ಒಂದೆರಡು ಏಲಕ್ಕಿ ಏಲಕ್ಕಿ ಹಾಗೆ ಒಂದು ಸ್ವಲ್ಪ ಅರಿಶಿನ.
ಬ ಮೆಂತೆನ ನೀಟಾಗಿ ಹುರಿದು ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಲೈಟಾಗಿ ಕ್ರಷ್ ಮಾಡಿದ್ದೀನಿ. ಇನ್ನು ಏಲಕ್ಕಿ ನೀವು ಸಿಪ್ಪೆನಾದರೂ ಹಾಕೋಬೋದು, ಇಲ್ಲಾದರೂ ಒಳಗಡೆ ಬೀಜ ಹಾಕ್ತೀನಿ ಅಂತಂದರೆ ತೀರಾ ಕಮ್ಮಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ನೀಟಾಗಿ ಜಜ್ಜಿಬಿಟ್ಟು ಹಾಕಬೇಕು. ಎಲ್ಲನೂ ನೀಟಾಗಿ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ತೀನಿ. ಫ್ಲೇಮು ಒಂದು ಮೀಡಿಯಮ್ ಫ್ಲೇಮಾಗೆ, ಫ್ಲೇಮನ್ನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು.
ನೋಡಿ, ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ತಿದ್ದೀವಲ್ಲ, ಇವಾಗ ಒಂದು ಹತ್ತು ನಿಮಿಷ ಇಲ್ಲಾಂದರೆ ಒಂದು ಹದಿನೈದು ನಿಮಿಷದೊಳಗೆ ರೆಡಿ ಆಗೋಗ್ಬಿಡುತ್ತೆ. ಸೊ ಇದನ್ನು ನಿಧಾನವಾಗಿ ಇನ್ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇಕ್ಕೊಳಕ್ಕೆ ಹೋಗ್ಬೇಡಿ, ಉಕ್ಕ ಚಾನ್ಸಸ್ ಇರುತ್ತೆ. ಸೊ ಹದಿನೈದು ನಿಮಿಷದೊಳಗೆ ಕುದಿಯೋಕ್ಕೆ ಬಿಟ್ಬಿಡ್ಬೇಕು. ಸೊ ಅಷ್ಟೊತ್ತಿಗೆ ತುಪ್ಪ ರೆಡಿ ಆಗುತ್ತೆ ಒಂದು.
ಹಾಗೆ ಇದಕ್ಕೆ ತುಪ್ಪಕ್ಕೆ ಒಂದು ಸ್ವಲ್ಪ ಇಳೆದೆಲೆನೂ ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಂತಾರೆ ಹಾಕ್ತಾರೆ, ಬಟ್ ನಾನಿಲ್ಲ ಹಾಕಿಲ್ಲ. ನೀವು ಬೇಕು ಅಂತಂದರೆ ಹಾಕ್ಕೋಬೋದು, ಅದು ಫ್ಲೇವರ್ ಚೆನ್ನಾಗಿರುತ್ತೆ, ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ.
ನೋಡಿ, ಇದೇನಿದೆಯೋ ಇದೆಲ್ಲ ಒಂದು ಸ್ವಲ್ಪ ಕಪ್ಪಾಗ್ತಾ ಬರ್ತಿರುತ್ತೆ. ಸೊ ಇವಾಗಲೇ ಸೋದಿಸ್ಕೋಬೋದು, ಬಟ್ ಏನು ಅಂತಂದರೆ ಅಷ್ಟು ಜಾಸ್ತಿ ಸ್ಟೋ ಜಾಸ್ತಿ ದಿವಸ ಸ್ಟೋರೇಜ್ ಇಡೋಕ್ಕಾಗಲ್ಲ. ಸೊ ಹಾಗಾಗಿ ಜಾಸ್ತಿ ದಿವಸ ಇಕ್ಕೊಂತೀವಿ ಅಂದರು ಒಂದು ಸ್ವಲ್ಪ ಹೊತ್ತು, ಇನ್ನೂ ಒಂದು ಐದು ನಿಮಿಷ ಆಗಬೇಕು, ಕಪ್ಪಾಗ್ತಾ ಬರುತ್ತೆ. ಆವಾಗಲೇ ಗೊತ್ತಾಗುತ್ತೆ, ಆವಾಗ್ಲಿಗೂ ಇವಾಗ್ಲಿಗೂ ಡಿಫ್ರೆನ್ಸ್ ಗೊತ್ತಾಗ್ತಾ ಬರುತ್ತೆ. ನೋಡಿ, ಅವಾಗಿದ್ದಿದ್ದು ಇವಾಗ ಯಾವ ಥರ ಆಗಿದೆ ಅಂತೇಳಿ. ಇನ್ನೂ ಒಂದು ಐದು ನಿಮಿಷ ಕಾಯಬೇಕಿದು. ನೋಡಿ, ರೆಡಿಯಾಗಿದೆ. ಇಷ್ಟಿದ್ರೆ ಸಾಕು, ಇನ್ನು ನಿಲ್ಲಿಸ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ ಅಂತ ಹೇಳ್ಬಿಟ್ಟು ಗಮ್ ಅಂತ ಸ್ಮೆಲ್ ಬರ್ತಿದೆ ತುಪ್ಪ. ಇದನ್ನು ಇವಾಗಲೇ ಸೋದಿಸ್ಕೋಬೋದು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನೀಟಾಗಿ ಒಂದು ಗ್ಲಾಸ್ ಜಾರ್ಗಾಗಲಿ ಸ್ಟೀಲ್ ಜಾರ್ಗಾಗಲಿ ನೀಟಾಗಿ ಸೋಸ್ಕೊಂಡ್ರೆ ಜಾಸ್ತಿ ದಿವಸ ಇರುತ್ತೆ.
ತೋಟದಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮನೇಲೇ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ತೋಟಕ್ಕೆ ಹೋದ್ವಿ. ಅರ್ಧ ಗಂಟೆ ಮುಂಚೆ ಬಂದ್ವಿ. ಕರೆಂಟು ಒಂದು ಕಾಲಿಗೆ ಬರುತ್ತಂತೆ, ಹನ್ನೆರಡು ಮುಕ್ಕಾಲ್ಗೋ ಹನ್ನೆರಡುವರೆಗೋ ಬಂದ್ವಿ. ಬೇಗ ಒಂದು ಅರ್ಧ ಗಂಟೆ ಬೇಗ ಬಂದರೆ ಎಲ್ಲ ಮಾಡ್ಕೋಬೋದು ಕೆಲಸನ. ಕರೆಂಟ್ ಬಂದಾಗ ನೀರು ಬರಬೇಕಾದ್ರೆ ಮಾಡೋಕ್ಕಾಗಲ್ಲ ಅಂಥೇಳಿ ಬಂದು ಇಲ್ಲೆಲ್ಲ ಡ್ರಿಪ್ಪೆಲ್ಲ ಏನಾಗಿದೆ ಎಲ್ಲ ಚೆಕ್ ಮಾಡ್ತಾಯಿದ್ದೀವಿ. ನೋಡಬೇಕು ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂಥೇಳಿ ಬಂದಿದ್ದೀವಿ. ಎಷ್ಟು ಆಗುತ್ತೋ ನಮ್ಮ ಕೈಲಿ ಅಷ್ಟು ಮಾಡೋಕ್ಕಾಗ್ದಿತ್ತು ಹಾಗೆ ಬಿಡೋಣ, ಯಾರಿಗಾನ ಹೇಳಬೇಕು ಅವಾಗ. ಇದೆಲ್ಲ ಅಗಿಬೇಕು, ನಮ್ಮ ಕೈಲಿ ಆದರೆ ಅಗ್ದಿ ಕನೆಕ್ಟ್ ಮಾಡೋದು, ಇಲ್ಲ ಅಂತಂದರೆ ಹೇಳೋದು ಬೇರೆಯವ್ರಿಗೆ ಯಾರಿಗಾನ ಅಂತ ಅಂದ್ಕೊಂಡಿದ್ದೀವಿ.
ಗೊತ್ತಾಗುತ್ತೆ, ಫಸ್ಟ್ನೇ ಪಾಯಿಂಟ್ಗೆ ಗೊತ್ತಾಗುತ್ತೆ.
ಎಲ್ಲಿ ಕನೆಕ್ಟ್ ಜಾಯಿಂಟ್ ಆಗ್ತಾ.
ಹ್ಞೂ
ಮತ್ತು ನೆಕ್ಸ್ಟ್ ಎಲ್ಲಿಗೆ ಇದೋಗಿದೆ ನೋಡ್ರಿ. ಆ ಕಡೆನೇ ಈ ಕಡೆನಾ?
ಓರ್ ಬಂದಿರೋ ಗೊತ್ತಾಗುತ್ತೆ ಇದೆ.
ಅದೇನಾ?
ಹ್ಞೂ
ಇದ್ರ ಓಲೆ ಎಲ್ಲ ಐತಂತ ಗೊತ್ತಾಗ್ತಿಲ್ವಾ?
ಹ್ಞೂ ಬಾ ಬಾ.
ಒಂದು ಸ್ವಲ್ಪ ಡ್ರಿಪ್ಪಲ್ಲಿ ಕಟ್ಟಾಗಿದೆ, ಅದಕ್ಕೆ ಪೈಪ್ ಸಾಲ್ಟೇಜ್ ಬಂದಿದೆ ಡ್ರಿಪ್ ಪೈಪು. ಸೊ ಅದಕ್ಕೆ ಅಲ್ಲೊಂದು ಸ್ವಲ್ಪ ಐತೆ ಅಂತ ಹೇಳ್ಬಿಟ್ಟು ತಾಬರಕ್ಕೆ ಹೋಗ್ತಾ ಇದ್ದೀನಿ ಕೆಳಗಡೆಗೆ. ಡ್ರಿಪ್ ಒಂದೊಂದು ಸರಿ ಇಲ್ಲ, ಮೊನ್ನೆ ನೆನ್ನೆ ಎಲ್ಲ ಬಂದು ರೆಡಿ ಮಾಡಿದ್ದಾಯಿತು. ಇವತ್ತೊಂದು ಸ್ವಲ್ಪ ನೋಡಿ ಇಲ್ಲೊಂದು ಸ್ವಲ್ಪ ಹಿಂಗಾಗಿದೆ ಅಂತೇಳಿ ಈ ಗಿಡಕ್ಕೆ ಇಲ್ವೇ ಇಲ್ಲ ನೋಡಿ. ಇಂಥವನ್ನೆಲ್ಲ ರೆಡಿ ಮಾಡಬೇಕು ಅಂತ ಇವತ್ತು ಬಂದ್ವಿ. ಇನ್ನು ಕರೆಂಟು ಒಂದು ಕಾಲ್ಗಂತೆ, ಒಂದು ಸ್ವಲ್ಪ ಬೇಗನೆ ಬಂದಿದ್ದೀವಿ. ಇಂಥವೆಲ್ಲ ರೆಡಿ ಮಾಡಿದ್ರೆ ಕರೆಂಟ್ ಬಂದಾಗ ಆಯ್ಕೊಳಕ್ಕೆಲ್ಲ ಚೆನ್ನಾಗಿರುತ್ತಲ್ವ ಅಂಥೇಳಿ. ಮೋಸ್ಟ್ಲಿ ಇಲ್ಲೇ ಎಲ್ಲ ಹಾಕಿದೆ ಡ್ರಿಪ್ಪು, ಎಲ್ಲೇ ಅಂತ ಗೊತ್ತಾಗ್ತಿಲ್ಲ. ನೋಡಬೇಕು ಎಲ್ಲ ಇಕ್ಕಿದ್ದೀನಿ ಅಂತೇಳಿ. ನೋಡಿ ಡ್ರಿಪ್ ಐಸ್ ಸಿಕ್ತು, ಎಲ್ಲೋ ಇಕ್ಕಿ ಎಲ್ಲೆಲ್ಲೋ ಹುಡುಕಾಡ್ತಾ ಇದ್ದೀನಿ. ಹಾಂ ಇಷ್ಟೇ. ಇನ್ನೊಂದು ಕನೆಕ್ಟ್ ಮಾಡಿದ್ವಲ್ಲ, ಫಸ್ಟ್ ಇದನ್ನು ತೆಗಿಬೇಕಣ್ರಿ, ಲಾಕ್ ಇದೆ ಅದಕ್ಕೆ.
ಬಂದಿರ್ತೈತೆ
ಇಲ್ಲ ಬಂದಿಲ್ಲ. ಆಯಿತಾ, ಇದನ್ನು ತೆಗಿಯೋಕೆ ಆಗಲಿಲ್ಲ, ತುಂಬ ಮಣ್ಣು ಒಣೆ ಐತೆ, ಜಾಸ್ತಿ ಐತೆ, ಅದಕ್ಕೆ ಬೇರೆದು ಹಾಕಿದ್ವಿ. ಇವಾಗ ಇಲ್ಲಿ ಬೇರೆ ಜಾಯಿಂಟ್ ಮಾಡಬೇಕು.
ಚೆನ್ನಾಗಿ.
ಕನೆಕ್ಟ್ರ್ ಬೇಕಾ?
ಹ್ಞೂ
ಹೊಸಕೆರೆಯಲ್ಲಿ ತಂದಿದ್ದು ಕನೆಕ್ಟ್ರು, ರೂಪಾಯಿಗೊಂದು ಅಲ್ವೇನ್ರಿ ಇದು?
ಹ್ಞೂ
ಕನೆಕ್ಟ್ರ್ ತಾನೇ ಇದು ಅನ್ನೋದು?
ಹ್ಞೂ
ಹಾಗೆ ಇಂಥವಕ್ಕೆ ಎಂಟು ಕ್ಯಾಪ್ ಬೇರೆ ಇರಲ್ಲ, ಅವನು ತರಬೇಕು ಒಂದ್ಸಲ. ದಾರದಲ್ಲೇ ಕಟ್ಟಿದ್ದೀವಿ ಇವಾಗ ಸದ್ಯಕ್ಕಿರಲಿ ಅಂತ ಹೇಳ್ಬಿಟ್ಟು. ಎಂಟು ಕ್ಯಾಪ್ ಏನೇನೋ ಹೊಸ್ಕೇರಿಗೆ ಹೋಗ್ತಿರ್ತೀನಲ್ಲ ಟೈಲರಿಂಗ್ ಕಲಿಯೋಕ್ಕೆ, ಅವಾಗ ತರಬೇಕು. ಅಲ್ಲಾದರೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತವೆ. ಹಾಂ, ಅದು ಹೋಗಿದೆಯಾ? ಹಾಂ,
ಹೋಗಿಲ್ಲ, ಇದು ಸೊಸಿ ಇಲ್ಲ, ಇನ್ನು ಯಾಕೆ ಕೊಯ್ದ ಸೊಸಿರ ತಕಾಕನ.
ಇದು ಒಂದು ಸ್ವಲ್ಪ ಉದ್ದ ಐತಿ, ಇಲ್ಲಿರೋ ಸೊಸಿ ಹೋಗ್ಬಿಟ್ಟಿದೆ. ಸೊ ಅದಕ್ಕೆ ಹೆಂಗಿದ್ರು ಉದ್ದ ಐತಲ್ಲ, ಇನ್ನೊಂದಕ್ಕೆ ಅಲ್ಲಿಲ್ಲ, ಅದಕ್ಕೆ ಕನೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೊಯ್ದ್ವಿ. ಇವಾಗ ನೋಡಿ ಎಂಟು ಕ್ಯಾಪು, ಈ ಥರ ಎಂಟು ಕ್ಯಾಪ್ ಬೇಕು ನಮಗೆ, ಒಂದು ಹತ್ತು ಬೇಕಾಗುತ್ತೆ ಇಂಥವು. ಸೊ ಇನ್ನೊಂದು ಕಡೆ ಕನೆಕ್ಟ್ ಮಾಡ್ತಿದ್ದಾರೆ. ಇವಾಗ ನೋಡಿ ಇದೆ ಅಲ್ವೇನು, ರೆಡಿ ಆಗೋಯ್ತು. ಈ ಸೊಸಿಗೆ ಇಲ್ಲ ಅಂತಂದಿತ್ತು, ಎಷ್ಟು ದೊಡ್ಡ ಸೊಸಿ. ಸೊ ನೋಡಿ ಹೀಗೆ ಹಾಕ್ಬಿಟ್ರೆ.
ಬೋರಾಯ್ತು ಅದಕ್ಕೆ.
ಹಾಗೆ ಇದಕ್ಕೂ ಹೋಲಿಲ್ಲ, ಒಂದು ಸ್ವಲ್ಪ ಹೋಲಿಕ್ಕಿ ರಾಕೆಟ್ ಚುಚ್ಚಿದ್ರೆ ಆಯ್ ಕಾಣುತ್ತೆ. ಮೇಯ್ನ್ ಇದಕ್ಕೆ ನೀರು ಬರಬೇಕಂದ್ರೆ ಹೋಲ್ ಇರಬೇಕಲ್ಲ ಪೈಪ್ಗೆ. ಸೊ ಮೇಯ್ನೇ ಅದೇ ಇಲ್ಲ, ದಬ್ಳೆ ಹೊತ್ತು ಬರಬೇಕಿತ್ತು, ನಾವು ಮರ್ತು ಬಂದ್ವಿ, ಇನ್ನೇನು ಹೋಲ್ ಇರ್ತಾವಲ್ಲ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದ್ಸಲ ಬಂದಾಗ ತೂತ ಹಾಕ್ಬೇಕಿದು. ನೋಡಿ ಇಲ್ಲೊಂದು ಸ್ವಲ್ಪ ಕೊಯ್ಕೊಂಡಿದೆ, ಇದನ್ನು ಜಾಯಿಂಟ್ ಮಾಡಬೇಕು.
ಅದನ್ನು ಕನೆಕ್ಟರ್ನ ಕನೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅಷ್ಟು ಲೂಸಾಗಿ ಇಕ್ಕಿದ್ದೀವಿ ಅಂತಂದರೆ ಅದು ಕುತ್ಕೊಳಲ್ಲ. ಹಾಗೆ ನೀ ಫೋರ್ಸಾಗಿ ನೀರು ಬಂದಾಗ ಕಿತ್ತೋಗ್ಬಿಡುತ್ತೆ. ಸೊ ನೋಡಿ ನಮ್ಮ ಶಕ್ತಿಯೆಲ್ಲ ಯೂಸ್ ಮಾಡಿ ಟೈಟಾಗಿ ಕುಂಡಿಸ್ಬೇಕು ಎರಡು ಪೈಪುನು. ನಾನು ಒಂದ್ಸಲ ಟ್ರೈ ಮಾಡಿದೆ ಇದನ್ನು ನೋಡೋಣ ಅಂತೇಳಿ, ಬಿಟ್ಟು ಆಗಲಿಲ್ಲ ನನ್ನ ಕೈಲಿ, ಅದಕ್ಕೆ ಅವರೇ ಮಾಡ್ತಿದ್ದಾರೆ.
ನೋಡಿ ಲಾಸ್ಟಲ್ಲೊಂದು ಹಾಗೆ ಆಗಿದೆ, ಅಗಿಬೇಕು. ನಿನ್ನೆ ಎಷ್ಟು ಪ್ರಯತ್ನ ಪಟ್ರೂ ನಮ್ಮ ಕೈಲಿ ಆಗಲಿಲ್ಲ. ನೀಟಾಗಿ ಅಗದಿ ಆ ಡ್ರಿಪ್ ಇಕ್ಬೇಕು. ನೋಡಿ ಈ ಥರ ಕನೆಕ್ಟನು ಅಲ್ಲಿ ಕನೆಕ್ಟರು ಅದರೊಳಗೆ ಸಿಗಕಾಣೈತೆ. ಪೈಪ್ ಚುಚ್ಚಬೇಕು, ಡ್ರಿಪ್ ಪೈಪು. ನೋಡಿ ತುಂಬ ಟೈಟಾಗಿ ನೀಟಾಗಿ ಚುಚ್ಚಿಬಿಟ್ರೆ ಅಲ್ಲಾಡ್ತೈತೆ ಕಣ್ರಿ, ಅಲ್ಲಾಡ್ತೈತೆ ಅಲ್ಗುನು.
ಆಡುತ್ತದೆ ಪೈಪ್ ಹೇಳಲ್ಲ ಲೂಸ್ ಆಯಿತು ಅಂತ ವಾಷರ್ವರೆಗೂ ತೆಗಿಬೇಕಾಗುತ್ತದೆ.
ಅದೇ ಹೋಗೈತಂತೀಯ ನೋಡೋಣ, ತೆಗಿಯಂತಡಿ.
ಅದಕ್ಕೆ ನೀರು ಹೋಗುತ್ತೆ ತ ಏನು ಮಾಡೋಕ್ಕಾಗಲ್ಲ,
ಅದನ್ನು ತೆಗಿಯಕ್ಕೆ ಟ್ರೈ ಮಾಡೋಣ, ಇಲ್ಲಾಂದರೆ
ಆಗಲ್ಲ ಈಗ ಅವೆಲ್ಲ ಕಷ್ಟ.
ಮೋಸ್ಟ್ಲಿ ಇದ್ರದ್ದೇನಾ ಪೈಪ್ ಇದು?
ಹ್ಞೂ
ರೆಡಿ ಆಯಿತು.
ಯಾವುದೋ ಒಂದು ಕಿಲ್ವೆಲ್ಲ.
ನೋಡಿ, ಕರೆಂಟ್ ಬಂದಿದೆ. ನೀರು ಅಷ್ಟು ಫೋರ್ಸಾಗಿ ಬರ್ತಿಲ್ಲ ಯಾಕೋ. ಮೋಸ್ಟ್ಲಿ ಡ್ರಿಪ್ಪಾಗಿ ಏನಾರು ಸಿಕ್ಕಾಕೊಂಡಿರುತ್ತಾ?
ನಮ್ಮ ತೋಟದಲ್ಲಿ ಜಾಸ್ತಿ ಕೆಂಜ್ಗ ಇದ್ದಾವೆ. ಅವೇನ ಅಪ್ಪಿ ತಪ್ಪಿ ಕಚ್ಚಿದವಂದರೆ ತುಂಬಾ ನೋವಾಗೋಗ್ಬಿಡುತ್ತೆ. ಸೊ ಒಂದು ಸ್ವಲ್ಪ ಕಾಲು ಕೈ ಹಿಡಿ ಇಡಬೇಕು ಅಂತಂದರೆ ಹುಷಾರಾಗಿ ನೋಡಿ ಇಡಬೇಕು. ಆ ನೋವು ಒಂಥರ ಪೇಯ್ನ್ ಅದು.
ನೋಡಿ, ಇಲ್ಲೊಂದು ಹೋಗಿದೆ. ಇದನ್ನು ನೋಡ್ಕೊಂಬ್ಲಿಲ್ಲ ನಾವು, ಇಲ್ಲಾಂದರೆ ಕನೆಕ್ಟ್ ಮಾಡ್ಬೋದಾಯ್ತು. ಮೇಯ್ನ್ ಇದಕ್ಕೆ ಡ್ರಿಪ್ ಪೈಪೇ ಇಲ್ಲ. ಎಲ್ಲಿ ಮೇಯ್ನ್ ಇದಕ್ಕೆ ಡ್ರಿಪ್ ಪೈಪ್ ಇಲ್ಲ ಕನೆಕ್ಟ್ ಮಾಡೋಕ್ಕೆ. ವೇಸ್ಟಾಗಿ ಹೋಗ್ತೈತೆ ನೀರು. ಇಲ್ಲೂ ಅಷ್ಟೇ ವೇಸ್ಟಾಗಿ ಹೋಗ್ತೈತೆ. ಇದು ಡ್ರಿಪ್ ಪೈಪ್ ಇದೆ, ಬಟ್ ಯಾವುದಕ್ಕೆ ಹೋಗ್ತಿಲ್ಲ ಏನು ಅಂತ ಗೊತ್ತಾಗ್ತಿಲ್ಲ. ಪೈಪ್ ಒಡೆದೋಗಿರ್ಬೇಕಾ, ನೋಡಬೇಕು. ನೋಡಿ, ಇಲ್ಲೊಂದು ಹೋಗಿದೆ. ಸೊ ನಾವು ಮಾರ್ಕ್ ಮಾಡಬೇಕಿತ್ತು ಎಲ್ಲೆಲ್ಲಿ ಹೋಗಿದೆ ಅಂತೇಳಿ, ನಮಗೆ ಕಾಣಲಿಲ್ಲ ಯಾವನು. ಈ ಗಿಡಗಳಿಗೆ ಯಾಕೋ ನೀರು ಹೋಗ್ತಿಲ್ಲ, ಏನು ಪ್ರಾಬ್ಲಮ್ ಆಗಿದೆ? ಇಲ್ಲೇ ಎಲ್ಲ ಬ್ಲ್ಯಾಕ್ ಆಗಿರಬೇಕು ಅನಿಸುತ್ತೆ.
ಒಣನೀರು ಬರ್ತಿತ್ತು, ಮೋಸ್ಟ್ಲಿ ಅಲ್ಲೇ ಎಲ್ಲನ ಬ್ಲ್ಯಾಕ್ ಆಗಿರಬೇಕು ಅನಿಸುತ್ತೆ. ಆ ಪೂರ್ತಿ ಲೈನ್ ಏನಿದೆ ಆ ಡ್ರಿಪ್ಪು, ಅದರೊಳಗೆ ಒಂದು ಡ್ರಾಪ್ ನೀರು ಹೋಗ್ತಿಲ್ಲ. ಎಷ್ಟು ಟ್ರೈ ಮಾಡಿದ್ರು. ಕರೆಂಟ್ ಹೋದ್ಮೇಲೆ ಒಂದು ಸಲ ಚೆಕ್ ಮಾಡಬೇಕು ಏನು ಅಂತ ಪ್ರಾಬ್ಲಮ್ಮು.
ರೀ, ಅಡಿಕೆ ಪಟ್ಟೆ ಸುಲಿತಿದ್ಯಾ?
ಆ ಥರ ಈ ಥರ ಫೋಲ್ಡ್ ಮಾಡಿಕ್ಕಿ ಒಂದೆರಡು ದಿವಸ ಒಣಗಕ್ಕೆ ಇಕ್ಕಿದ್ರೆ ಎಷ್ಟು ದಿನ ಆದರೂ ಇರುತ್ತೆ. ಸ್ಟೋರೇಜ್ ಥರ ಇದು, ಎಷ್ಟು ದಿನ ಆದರೂ ಏನೂ ಆಗಲ್ಲ. ನಾವು ನಾನ್ ಬೆ ನಾನ್ ವೆಜ್ ಮಾಡಬೇಕಾದ್ರೆ ಚಿಕನು, ಮಟನು, ಫಿಶ್ಶು ಏನಾದರೂ ಊಟ ಮಾಡಬೇಕಾದ್ರೆ ಈ ಅಡಿಕೆ ಪಟ್ಟೆ ಮಾಡ್ಕೊ ಬಳಸ್ಕೊಂಡು ಊಟ ಮಾಡ್ಬೋದು. ಒಣಗಿದೆಯಾ ಅದು? ಒಣಗಿದ್ರೆ ಸಿಗ್ಯಕ್ಕೆ ಬರಲ್ಲ ಅಲ್ವಾನ್ರಿ?
ಕೆಳಗ್ಲು ಮಡಿಗೆ ಫುಲ್ ಡ್ರಿಪ್ ತಿರುವಿದ್ದೀವಿ, ಮ್ಯಾಗ್ಲು ಮಡಿಗೆ ಮಾತ್ರ ಒಂದಾಯಸನ ಅಂತೇಳಿ ಪೈಪ್ ಹಾಕಿದ್ದೀನಿ. ಸೊ ಇನ್ನೇನು ಆಯ್ಕೊಂತಿರುತ್ತೆ, ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತೇಳಿ ಕುತ್ಕೊಂಡ್ವಿ. ಅಷ್ಟೊತ್ತಿಗೆ ಕರೆಂಟು ಹೋಯಿತು. ಇವತ್ತು ಒಂದು ಹತ್ತು ನಿಮಿಷ ಲೇಟಾಗಿ ಹೋಯ್ತು, ನಾಲ್ಕು ಕಾಲಿಗೆ. ಇನ್ನು ಹೆಂಗಿದ್ರು ಕರೆಂಟ್ ಹೋಯ್ತಲ್ಲ, ಹೋಗಬೇಕು ಅಂತ ಹೊರಟ್ವಿ. ಆಂಟೇರು ನಮ್ಮ ಪಕ್ಕದ ತೋಟದವರು ಮೆಡಿಷನ್ ಸೌತೆಕಾಯಿ ಹಾಕಿದ್ರು. ಸೊ ಒಂದು ಸಲ ನಾನು ನೋಡೋಣ ಅಂತೇಳ್ಬಿಟ್ಟು ಹೋದೆ, ನಿಮಗೂ ತೋರ್ಸೋಣ ಅಂತೇಳಿ ಈ ವಿಡಿಯೋ ಮಾಡಿದೆ. ಸೊ ಇನ್ನು ಸ್ಟಾರ್ಟಿಂಗ್ ಅಂತೆ, ಸೊ ಅದಕ್ಕೆ ಅವರೇ ಮನೆಯವರೇ ಬಿಡಿಸ್ಕೊತಿದ್ದಾರೆ. ನೋಡಿ ಫ್ರೆಂಡ್ಸ್, ಇವೇ ಮೆಡಿಷನ್ ಸೌತೆಕಾಯಿ ಚಿಕ್ಕ ಚಿಕ್ಕವೇ ಬಿಡಿಸ್ಬಿಟ್ಟು ಹಾಕ್ತಾರೆ. ತೀರ ದಪ್ಪ ಆಗಕ್ಕೆ ಬಿಟ್ಟರೆ ಇವ್ರಿಗೆ ಲಾಸ್ ಆಗುತ್ತೆ. ಸೊ ಚಿಕ್ಕ ಚಿಕ್ಕ ಇದ್ದಾಗಲೇ ಬಿಡಿಸಿ ಹಾಕಬೇಕು. ಅವಕ್ಕೆ ಜಾಸ್ತಿ ರೇಟ್ ಇರ್ತವೆ, grade one, grade two, grade three ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡ್ತಾರೆ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಜನ ಅಡಿಕೆ ತೋಟಕ್ಕೆ ಹಾಕ್ತಾರೆ ಮೆಡಿಷನ್ ಸೌತೆಕಾಯಿ. ಯಾಕೆ ಅಂತಂದರೆ ಅಡಿಕೆ ತೋಟನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿ ಬೆಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಅಲ್ಲಿ ನೋ ನೋಡಿಕೊಂಡು ಮುಗಿಸ್ಕೊಂಡು ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದ ತಕ್ಷಣ ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತೈತೆ ಸೀರಿಯಸ್ಸಾಗೆ. ಅದು ಬೆಳಗ್ಗೆ ಊಟ ಮಾಡೋಗಿದ್ವಿ, ಮಧ್ಯಾಹ್ನ ಊಟ ಮಾಡೋಗಿರಲಿಲ್ಲ, ಹೊಟ್ಟೆ ಹಸಿತಿರ್ಲಿಲ್ಲ ಅಂತೇಳಿ ಅದೇ ಹೋದ್ವಿ. ಇನ್ನು ಬಂದಿದ್ದ ತಕ್ಷಣ ಸಿಕ್ಕಾಪಟ್ಟೆ ಹಸಿವು, ಇನ್ನು ಊಟ ಮಾಡಿಬಿಟ್ಟೆ. ಬರೋಷ್ಟೊತ್ತಿಗೆ ಒಂದು ನಾಲ್ಕೂವರೆ ಆಯಿತು. ನಮ್ಮ ತೋಟದಿಂದ ನಮ್ಮ ಮನೆಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗ್ಬೋದೇನೋ. ಇನ್ನು ಬಂದಿದ ತಕ್ಷಣ ಊಟ ಮಾಡಿದೆ. ಊಟ ಮಾಡಿ ಇನ್ನು ಬೆಳಗ್ಗೆ ತುಪ್ಪ ಕಾಸಿಟ್ಟೋಗಿದ್ನಲ್ಲ, ಅದು ಗ್ಲಾಸ್ ಜಾರೆ ಒಳಗೆ ಹಾಕಿಕ್ಕಿರಲಿಲ್ಲ, ಅಂದರೆ ತಣ್ಣಗಾಗಿರಲಿಲ್ಲ, ಬಿಸಿದೇನಕ್ಕೆ ಹಾಕಿ ಇಕ್ಕೋದು ಅಂತ ಹೇಳ್ಬಿಟ್ಟು ಹಾಗೆ ಹೋಗಿದ್ದೆ. ಇನ್ನು ಬಂದಿದ್ದ ತಕ್ಷಣ ಒಂದು ಸ್ವಲ್ಪ ಮೆಳ್ ಗಟ್ಟಿಗಾಗಿತ್ತು, ಅದನ್ನು ಒಂದು ಲೈಟಾಗಿ ಬಿಸಿ ಮಾಡಿ ಇನ್ನು ಹಾಕಿದೆ. ಇದು ಮುಕ್ಕಾಲು ಕೆ ಜಿ ಐತಿ ಅಂತ ಹೇಳಿದ್ನಲ್ಲ, ಒಂದು ನೂರು ಗ್ರಾಮು ಐವತ್ತು ಗ್ರಾಮು ಕಮ್ಮಿ ಇರಬೇಕು. ಸೊ ನೋಡಿ ಇಷ್ಟಾಗಿದೆ, ಎಷ್ಟು ಚೆನ್ನಾಗಿ ಗಮ್ ಅನ್ನುತ್ತೆ ಅಂದರೆ ತುಪ್ಪ ಇವಾಗಲೇ ಊಟ ಮಾಡೋಣ ಅನಿಸ್ಬಿಡುತ್ತೆ, ಆ ಥರ ಗಮ್ ಅನ್ನುತ್ತೈತಿ. ಇದನ್ನು ಚೆನ್ನಾಗಿ ಕಾಸ್ಬಿಟ್ಟು ಒಂದು ಸ್ಟೀಲ್ ಬಾಕ್ಸ್ ಒಳಕ್ಕಾಗಲಿ ಇಲ್ಲಾಂದರೆ ಗ್ಲಾಸ್ ಜಾರ್ ಒಳಕ್ಕಾಗಲಿ ಹಾಕಿ ಇಕ್ಬೋದು, ಚೆನ್ನಾಗಿರುತ್ತೆ. ಸ್ಟೋರೇ ಎಷ್ಟು ದಿನ ಆದರೂ ಸ್ಟೋರೇಜ್ ಮಾಡ್ಕೋಬೋದು.
ಸೊ ಇದು ನಾನು ಹಾ ಲೈಟಾಗಿ ಬಿಸಿ ಮಾಡಿದ್ನಲ್ವ, ಇನ್ನೂ ಒಂದು ಸ್ವಲ್ಪ ಬಿಸಿ ಇತ್ತು. ಸೊ ಅದಕ್ಕೆ ನಾನು ಕ್ಯಾಪ್ ಮುಚ್ಚಲಿಲ್ಲ, ಸೊ ತೆಗೆದಿಟ್ಟೆ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮುಚ್ಚಿ ಎತ್ತಿಡ್ತೀನಿ. ಅಷ್ಟೊತ್ತಿಗೆ ಪಾಪು ಬಂದಳು. ಇನ್ನು ಬಂದಿದ ತಕ್ಷಣ ಅವಳಿಗೂ ಊಟಕ್ಕೆ ಇಕ್ಕೊಟ್ಟು, ಇನ್ನು ಅವ್ರ ಅಪ್ಪಾಜಿಗೂ ಊಟಕ್ಕೆ ಇಕ್ಕೊಟ್ಟೆ. ಇನ್ನು ಅಷ್ಟೊತ್ತಿಗೆ ಇನ್ನು ಹಾಲು ಬೇರೆ ಕರಿತಿದ್ರು. ಹೋಗಿ ನಾವು ಲೇಟಾಗಿ ಹೋದರೆ ಅವ್ರು ಡೈರಿಗೆ ಹಾಕ್ಬಿಡ್ತಾರೆ, ಇನ್ನು ಡೈರಿಗೆ ಹೋಗ್ತಿರ್ಬೇಕಾಗುತ್ತೆ. ಇನ್ನು ಮನೇಲೇ ಇಸ್ಕೊಬಿಡೋಣ ಬಿಡು, ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ಹಾಲು ತಂದೆ. ತಂದಿದ ತಕ್ಷಣ ಹಾಲು ಕಾಸಿ ಅವಳಿಗೂ ಕೊಟ್ಟು ನಾನು ಪ್ರೋಟೀನ್ ಪೌಡ್ರ್ ಹಾಕೊಂಡು ಕುಡಿತಾಯಿದ್ದೀವಿ. ಇನ್ನು ಹಾಲು ಕುಡ್ದು ಹೊರಗಿಂದ ಬಳಿಕ ನಾನು ನೀಟಾಗಿ ಕಸ ಗುಡಿಸ್ದೆ, ಪಾತ್ರೆನೂ ಇದ್ವು ಒಂದು ಸ್ವಲ್ಪ ಪಾತ್ರೆನೂ ಬೆಳಗಾಕ್ತೆ. ಇನ್ನು ಪಾಪು ಹೋಮ್ವರ್ಕ್ ಬರಿತೀನಿ ಅಂತ ಹೇಳ್ಬಿಟ್ಟು ಬುಕ್ ತೊಗೊಂಡು ಆಚೆಗಡೆ ಕೂತ್ಕೊಂಡು ಬರೀತಿದ್ದಾಳೆ. ಹಿಂಗೆ ಬರೀತಾಳೇನೋ ಹಿಂಗೆ ಓದ್ತಾಳೇನೋ ಅಂದ್ಕೋಬೇಕು ಅಂತ ಆಚೆಗಡೆ ಕೂತ್ಕೊಂಡು ಬರೀತಿದ್ದಾಳೆ ನೋಡಿ. ನಾನೇನೇನೋ ಫೋನ್ ಮುಟ್ಟಿದ್ದೀನಂದರೆ ಅವಳು ಎಕ್ಸ್ಪ್ರೆಷನ್ ನೋಡಬೇಕು ನೋಡಿ, ಯಾವ ಥರ ಮಾಡ್ತಾಳೆ ಅಂತ ಹೇಳಿ. ಅದು ಒಂದು ಅಕ್ಷರ ಬರೆಯೋಕ್ಕೇ ಅಷ್ಟಿಷ್ಟು ಅರ್ಧ ಅರ್ಧ ಗಂಟೆ ತೊಗೊಂಡ್ರೆ ಇನ್ನು ಅವೆಲ್ಲ ಬರೆಯೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ.
ನಾನು ಬೆಂಗಳೂರಿಗೆ ಹೋದಾಗ ಲಾಲ್ಬಾಗ್ಗೆ ಅಲ್ಲಿ ಒಂದು ಸೊಸೆ ತಂದಿದ್ದೆ ಗಿಡ. ಆವಾಗಲೇ ಒಂದು ತ್ರೀ ಮಂತ್ಸ್ ಆಗ್ತಾ ಬತ್ತೈತೆ. ಅದ್ರ ರಿಸಲ್ಟ್ ತೋರಿಸ್ತೀನಿ ಹೇಗಿದೆ ಆ ಗಿಡ ಅಂತ ಹೇಳ್ಬಿಟ್ಟು ಬನ್ನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ ಮಗ್ಗ ಹಾಕಿದೆ. ಇದು ಬಳ್ಳಿ ಹಾಕಲ್ಲ, ಹಾಗಾಗಿ ಗಿಡ ಗಿಡ ಇರುತ್ತಂತೆ, ಗಿಡ ಆಗುತ್ತಂತೆ, ಬಳ್ಳಿ ಆಗಲ್ವಂತೆ. ನೋಡಬೇಕು, ಫುಲ್ ದೊಡ್ಡದಾದಾಗ ತೋರಿಸ್ತೀನಿ. ಹಾಗೆ ಇದೆಲ್ಲ ಅರಿಶಿನ ಗಿಡ ಒಣಗ್ತೈತೆ. ಇನ್ನೇನು ಮಾರ್ಚಿಗೆ ಬರುತ್ತೆ, ಮಾರ್ಚಿ ತಿಂಗಳಿಗೆ ಬರುತ್ತೆ ಇದು. ಆವಾಗ ಹಾರ್ವೆಸ್ಟ್ ಮಾಡಬೇಕು ಇದನ್ನೆಲ್ಲ. ಮಲ್ಲಿಗೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಚಿಗುರಾಗ್ತೈತೆ. ಹಾಗೆ ಇದು ಗುಲಾಬಿ ಗಿಡ, ಎಷ್ಟು ಚೆನ್ನಾಗಿ ಗುಲಾಬಿ ಬಿಡ್ತವೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗಾಗಿದ್ದಾವೆ ಎಷ್ಟೆಷ್ಟೊಂದು.
ಈ ಗುಲಾಬಿ ಗಿಡ ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ. ಒಂದ್ಸಲ ಮೊಗ್ಗಾಕೈತಂದರೆ ಒಂದು ಎರಡು ಹಾಕಲ್ಲ, ಎಷ್ಟೆಷ್ಟೊಂದು ಹಾಕಿದೆ ನೋಡಿ. ಸೊ ಹಾಗೆ ಇದು ಒಂದು ಎರಡು ವರ್ಷ ಆಯಿತು ಏನೋ ಅನಿಸುತ್ತೆ ಅಡಿಕೆ ಗಿಡ ಇಕ್ಕಿ. ಅದರಲ್ಲಿ ಒಂದು ನಾಲ್ಕೈದು ಉಳ್ಕೊಂಡವೆ. ನಾನೊಂದು ಇಪ್ಪತ್ತು ಗಿಡ ಇಕ್ಕಿದ್ರೆ ಇಡೀ ಗಾರ್ ನಮ್ಮ ಗಾರ್ಡನ್ ಏನಿದೆಯೋ ಅದಕ್ಕೆಲ್ಲ ಇಕ್ಕಿದ್ದೆ, ನೀರಿಲ್ಲದೆ ಒಣಗೋಗ್ಬಿಟ್ಟಿದೆ. ಸೊ ನನಗೆ ಗಿಡ ಬೆಳೆಸೋದಂದರೆ ತುಂಬಾ ಇಷ್ಟ. ಸೊ ಈ ಥರ ಇರಲಿಲ್ಲ, ಇವಾಗ ಒಂದು ಸ್ವಲ್ಪ ಕಾರಣದಿಂದ ಈ ಥರ ಆಗೋಗಿದೆ. ಗಾರ್ಡನ್ ಮಾಡಬೇಕಾದ್ರೆ ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಯುನೀಕ್ ಅಂತ ಗಿಡಗಳು, ಯಾರು ಬೆಳೆಸ್ತಿದ್ದಂಥ ಗಿಡಗಳು, ಅಂದರೆ ವಿಲೇಜಲ್ಲಿ ಬೆಳೆಸ್ತಿದ್ದಂಥ ಗಿಡಗಳ್ನ, ಹಾಗೆ ಒಂದು ಹಣ್ಣುಗಳ ಗಿಡಗಳ್ನ ಆಗಲಿ, ವೆರೈಟಿ ವೆರೈಟೀಸ್ ಫ್ಲವರ್ಸ್ ಆಗಲಿ, ಎಲ್ಲ ಗಿಡಗಳು ಹಾಕಬೇಕು ಅಂತ ಆಸೆ ಇತ್ತು. ಬಟ್ ಆಗಲಿಲ್ಲ. ಇನ್ನು ಸುಮ್ಮನೆ ಕೈ ಬಿಟ್ಟಿದ್ದೀನಿ, ನೋಡಬೇಕು ಫ್ಯೂಚರಲ್ಲಾದರೂ ನೀಟ್ ಮಾಡಬೇಕು ಅದನ್ನು.
ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ಇದು ಒಂದು ಸೀರೆ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ನಮ್ಮ ಅತ್ತೆ ಸೀರೆ, ಅವರಿಲ್ಲ ಇವಾಗ. ಸೊ ಹಾಗೆ ಬೀರ್ವದಲ್ಲೇ ಇತ್ತು. ಸೊ ನಾನೊಂದು ಸಲ ಹುಡ್ಕೋಣ ನಾನಾದ್ರೂ ಅಂತ ಹೇಳ್ಬಿಟ್ಟು ತೆಗ್ದು ನೋಡಿದೆ. ಈ ಪಿಂಕ್ ಕಲರ್ ನನಗೆ ಇಷ್ಟ ಆಯಿತು. ಫುಲ್ ಸೀರೆ ಎಲ್ಲ ಲೈಟ್ ಪಿಂಕು, ಹಾಗೆ ಸೆರಗಿರುತ್ತಲ್ಲ ಅದು ರೆಡ್ ಪಿಂಕ್ ರೆಡ್ಡಲ್ಲಿದೆ, ರೆಡ್ ಕಲರಲ್ಲಿ. ಫುಲ್ ಏನಾಗಿದೆ ಅಂದರೆ ಫುಲ್ ಪ್ರಿಂಟ್ ಬಂದಿದೆ, ಫ್ಲವರ್ ಪ್ರಿಂಟು. ನನಗಿಷ್ಟ ಆಯಿತು. ಸೊ ಹಾಗೆ ಏನು ಕುಡ್ಕೊಳ್ಳೋಣ, ಒಂದು ಇದಕ್ಕೆ ಸೀರೆ ಕುಚ್ಚಾದರೂ ಹಾಕೋಣ, ನನಗೆ ಬರುತ್ತಲ್ವ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಈ ಸೀರೆ ನನಗೆ ಚೆನ್ನಾಗಿ ಕಾಣ್ತೈತೆ ಇಲ್ವ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಹೇಳಿ. ನಾನು ವೀಡಿಯೋ ಮಾಡ್ತಿದ್ರೆ ಪಾಪು ಬಂದು ತರಲೆ ಮಾಡ್ತಿದ್ದಾಳೆ. ಸೊ ಸೀರೆ ನೋಡಿ, ಈ ಥರ ಡಿಸೈನೇ ಹಾಕಿರೋದು ನಾನು. ಇದಕ್ಕೆ ಬ್ಲೂ ಕಲರ್ ಯಾಕೆ ಚೂಸ್ ಮಾಡಿದೆ ಅಂತಂದರೆ, ಸೀರೆಯಲ್ಲಿ ಲೈಟ್ ಬ್ಲೂ ಅಲ್ಲಿ ಮಧ್ಯ ಮಧ್ಯದಲ್ಲಿ ಕಾಣ್ತಿದೆ, ನಿಮ್ಗೆ ತೋರಿಸ್ತೀನಿ. ಸೊ ಇದು ರೆಡ್ ಹಾಕಿದ್ರೆ ಬರೀ ಫುಲ್ ರೆಡ್ ಇದೆ, ಲೈಟ್ ಪಿಂಕ್ ಅಷ್ಟು ಚೆನ್ನಾಗಿ ಕಾಣಲ್ಲ. ಬ್ಲೂ ಹಾಕಿದ್ರೆ ಎದ್ದು ಕಾಣುತ್ತೆ ಅಂತ ಹೇಳ್ಬಿಟ್ಟು ಬ್ಲೂ, ರೆಡ್ಡು ಆ್ಯಂಡ್ ಗೋಲ್ಡು ಥ್ರೆಡ್ನ ಬಳಸ್ಕೊಂಡು ಒಂದು ಸ್ವಲ್ಪ ಬೀ ಬೀಡ್ಸ್ ಹಾಕಿದ್ದೀನಿ. ಇದಕ್ಕೆ ಬೀಡ್ಸ್ನು ಬಳಸ್ಕೊಂಡು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಹೇಗಿದೆ ಅಂತ, ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹಾಗೆ ಈ ಥರ ವೀಡಿಯೋಸ್ ಬೇಕು ಅಂತಂದರೆ do on the comment section.
ಅಂಗಳ ನನ್ನನ ನನ್ನನ ಪಾರಿಗೆ ಸಿಂತರ ಮಂತರ ನಂತರ.
ಇವಳು ಒಳಗೆ ಬಂದು ಯಾವ ಥರ ಹಾಡು ಹೇಳ್ಕೊಂಡು ಲೈಟ್ ಹತ್ರ ಆಟ ಆಡ್ತಿದ್ದಾಳಂತೆ ನೋಡಿ. ಇವಳ್ದು ಹಾಡು ಕೇಳೋಕ್ಕಾಗಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಲವ್ you all.